ಇವತ್ತು ನಾನು ನಮ್ಮಮ್ಮನ ಮನೆಗೆ ಬಂದಿದ್ದೆ. ಅಲ್ಲಿ ನಮ್ಮಮ್ಮನ ಜೊತೆ ಇವತ್ತು ಕಾಫಿ ಹಣ್ಣು ಬಿಡ್ಸೋಕ್ಕಂತ ಹೋಗಿದ್ದೆ. ನಮ್ಮಮ್ಮ ಬಾ, ಮನೇಲಿದ್ದು ಏನು ಮಾಡ್ತೀಯ ಅಂತ ಕರ್ಕೊಂಡೋಗಿದ್ರು. ನಾನು ಒಂದು ಗಿಡ ಬಿಡಿಸ್ದೆ. ಸ್ವಲ್ಪ ಕೈಯೆಲ್ಲ ನೋವಾಗ್ತಾಯಿತ್ತು, ಆದರೂ ಒಂದು ಗಿಡ ಬಿಡಿಸಿ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ನನ್ನ ಕೈಯೆಲ್ಲ ಹೇಗಾಗಿದೆ ನೋಡಿ, ತುಂಬ ನೋವಾಗ್ತಾಯಿತ್ತು. ಹೇಗಾಗಿದೆ ನೋಡಿ ಕೈಯೆಲ್ಲ ಕಾಫಿ ಬಿಡಿಸುವಾಗ. ಒಂದಿನ ಅದು ಸ್ವಲ್ಪ ಹೊತ್ತಷ್ಟೇ, ಒಂದು ಗಿಡ ಬಿಡಿಸಿರ್ಬೋದು ಅಷ್ಟೇ ನಾನು. ಆದರೂ ಎಷ್ಟು ನೋವಾಗ್ತಿದೆ. ಇನ್ನು ದಿನ ಪೂರ್ತಿ ಎಲ್ಲ ಬಿಡಿಸ್ಬೇಕಲ್ಲ, ಅವ್ರ ಜೀವನ ಎಷ್ಟು ಕಷ್ಟ ಅಲ್ವಾ.